ಅವರೆಲ್ಲ ಬೆಳಿಗ್ಗೆ ಹಾಕಿ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು ಅವರಿಗೆ ಬಹಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲಪ್ರಳಯನ್ನು ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿಯ ಗ್ರಾಮಸ್ಥರಿಗೆ ಬಹಳ ಬೇಸರ ಉಂಟು ಇವತ್ತು ಕುರಾಡಿಯಲ್ಲಿ ಜಲಪ್ರಳಯ ಆಗಿದೆ ಇವತ್ತು ಎಲ್ಲ ಕಡೆ ಜಲಾವೃತವಾಗಿದೆ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಸಾಮಾಜಿಕ ಕಾರ್ಯಕರ್ತ ನಾಗರಾಜ್ ಶೆಟ್ಟಿ ಅವರು ಶೆಟ್ಟಿ ಅವರೇ ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಇಂಥ ಒಂದು ನೆರೆ ಎಷ್ಟು ವರ್ಷಗಳ ಹಿಂದೆ ಬಂದಿತ್ತು ಕುರಾಡಿಗೆ ಏನು ಜನಜೀವನ ಅಸ್ತವ್ಯಸ್ತ ಆಗಿದೆಯಾ ಯಾವ ರೀತಿ ಇಲ್ಲಿ ಯಾರು ಇದನ್ನು ಉಸ್ತುವಾರಿ ಮಾಡ್ತಾ ಇದ್ದಾರೆ ಏನ್ ಕತೆ ನೋಡಿ ಈ ಜಲಪ್ರಳಯ ಸಾಧಾರಣ ಹನ್ನೆರಡು ವರ್ಷದಿಂದ ಮೊದಲ ಬಾರಿಗೆ ಬರ್ತಾ ಇದೆ ಹನ್ನೆರಡು ವರ್ಷ ಹಿಂದೆ ಇದೇ ರೀತಿ ಜಲಪ್ರಳಯ ಆಗಿದೆ ಆದರೆ ಇಂದು ತೊಂದರೆ ಯಾಕಂತ ಹೇಳಿದ್ರೆ ನೋಡಿ ಅಲ್ಲಿ ಇಷ್ಟು ಜನ ನಿಂತಿದ್ದಾರೆ ಅವರೆಲ್ಲ ಬೆಳಿಗ್ಗೆ ಹಾಕಿ ಹೋಗಿ ಒಂದು ಶಾಪಿಗೆ ಹೋಗಿ ಬರುವವರು ಅವರಿಗೆ ಬಹಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲ ಪ್ರಾಣೆಯನ್ನು ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಿಲ್ಲ ಹಾಗಾಗಿ ಇಲ್ಲಿಯ ಗ್ರಾಮಸ್ಥರಿಗೆ ಭಾಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ಶಾಪ್ ಮಾಡಿ ಇಲ್ಲಾಂದರೆ ಆ ವೈನ್ಶಾಪ್ಗೆ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ ಅವರೆಲ್ಲ ಬೆಳಿಗ್ಗೆ ಹಾಕಿ ಹೋಗಿ ಒಂದು ಶಾಪಿಗೆ ಹೋಗಿ ಬರುವವರು ಅವರಿಗೆ ಭಾಳ ತೊಂದರೆಯಾಗಿದೆ ಹಾಗೆ ಅವರು ಈ ಜಲ ಯಾವತ್ತು ಯಾವತ್ತೂ ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿಯ ಗ್ರಾಮಸ್ಥರಿಗೆ ಭಾಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ಶಾಪ್ ಮಾಡಿ ಇಲ್ಲಾಂದರೆ ಆ ವೈನ್ಶಾಪ್ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ ಅವರೆಲ್ಲ ಬೆಳಿಗ್ಗೆ ಆಚೆ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು ಅವರಿಗೆ ಭಾಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲ ಪ್ರಳಯನ ಯಾವತ್ತೂ ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿಯ ಗ್ರಾಮಸ್ಥರಿಗೆ ಬಹಳ ಬೇಸರ ಉಂಟು ನೋಡಿ ಇವತ್ತು ಕುರಾಡಿಯಲ್ಲಿ ಜಲಪ್ರಳಯ ಆಗಿದೆ ಇವತ್ತು ಎಲ್ಲ ಕಡೆ ಜಲಾವೃತವಾಗಿದೆ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಸಾಮಾಜಿಕ ಕಾರ್ಯಕರ್ತ ನಾಗರಾಜ್ ಶೆಟ್ಟಿ ಅವರು ಶೆಟ್ಟಿ ಅವರೇ ಈ ನೆರೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಇಂಥ ಒಂದು ನೆರೆ ಎಷ್ಟು ವರ್ಷಗಳ ಹಿಂದೆ ಬಂದಿತ್ತು ಕುರಾಡಿಗೆ ಏನು ಜನಜೀವನ ಅಸ್ತವ್ಯಸ್ತ ಆಗಿದೆಯಾ ಯಾವ ರೀತಿ ಇಲ್ಲೂ ಯಾರು ಇದನ್ನು ಉಸ್ತುವಾರಿ ಮಾಡ್ತಾ ಇದ್ದಾರೆ ಏನು ಕತೆ ನೋಡಿ ಈ ಜಲಪ್ರಳಯೂ ಸಾಧಾರಣ ಹನ್ನೆರಡು ವರ್ಷದಿಂದ ಮೊದಲ ಬಾರಿಗೆ ಬರ್ತಾ ಇದೆ ಹನ್ನೆರಡು ವರ್ಷ ಹಿಂದೆ ಇದೇ ರೀತಿ ಜಲಪ್ರಳಯ ಆಗಿದೆ ಆದರೆ ಇಂದು ತೊಂದರೆ ಯಾಕಂತ ಹೇಳಿದ್ರೆ ನೋಡಿ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಅವರೆಲ್ಲ ಬೆಳಿಗ್ಗೆ ಹಾಕಿ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು ಅವರಿಗೆ ಬಹಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲಪ್ರಳಯನ್ನು ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿ ಗ್ರಾಮಸ್ಥರಿಗೆ ಭಾಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ಶಾಪ್ ಮಾಡಿ ಇಲ್ಲಾಂದ್ರೆ ಆ ವೈನ್ಶಾಪ್ಗೆ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ ಅವರೆಲ್ಲ ಬೆಳಿಗ್ಗೆ ಆಚೆ ಹೋಗಿ ಒಂದು ಶಾಪಿಗೆ ಹೋಗಿ ಬರುವವರು ಅವರಿಗೆ ಭಾಳ ತೊಂದರೆ ಆಗಿದೆ ಹಾಗೆ ಅವರು ಈ ಜಲ ಪ್ರಣಯನ ಯಾವತ್ತೂ ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ ಆದರೆ ಯಾವುದೇ ಅವರು ಕ್ರಮ ಕೈಗೊಳ್ಳಲಿಲ್ಲ ಹಾಗಾಗಿ ಇಲ್ಲಿಯ ಗ್ರಾಮಸ್ಥರಿಗೆ ಬಹಳ ಬೇಸರ ಉಂಟು ಒಂದೇ ನೀವು ಕೂರಾಡಿಯಲ್ಲಿ ಒಂದು ಶಾಪ್ ಮಾಡಿ ಇಲ್ಲಾಂದ್ರೆ ಆ ವೈನ್ಶಾಪ್ ಹೋಗಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು ಇದು ನಮ್ಮ ಕೂರಾಡಿ ಜನತೆ ಆಗ್ರಹ